Welcome to Wishful Aduge Mane.
Welcome to Wishful Aduge Mane.
ನೋಡಿ, ಇವತ್ತು ಇಷ್ಟು ಥರ ನಾವು ಸೊಪ್ಪನ್ನು ತೊಗೊಂಡಿದ್ದೀವಿ ಅಂದರೆ ಡೆಫಿನೆಟಾಗಿ ಇವತ್ತು ನಾವು ಒಂದು ಹಾಸನದ ರೆಸಿಪಿ ಮಾಡ್ತಾಯಿದ್ದೀವಿ. ಆಶಾ ಅವರು ಹಾಸನ ಕಡೆಯವರು. ಸೊ ಹಾಗಾಗಿ ಹಾಸನದು ಇನ್ನೊಂದೆರಡು ರೆಸಿಪಿನ ಶೇರ್ ಮಾಡಿ ಅಂತ ಕಮೆಂಟ್ ಬಂದಿತ್ತು. ಸೊ ಹಾಗಾಗಿಬಿಟ್ಟು ಇವತ್ತು ನಾವು ಈ ಉಪ್ಪನ್ನು ಬಳಸಿಬಿಟ್ಟು ಹೆಲ್ದಿಯಾಗಿ ಹಾಸನದೊಂದು ಹೊಸ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ಇನ್ನೂ ಒಂದು ಸೊಪ್ಪು ಇದಕ್ಕೆ ಆ್ಯಡ್ ಆಗುತ್ತೆ.
ಹೌದು, ಇವತ್ತು ನಾವು ತಗೊಂಡಿರೋ ಸೊಪ್ಪಲ್ಲಿ ಅಂದರೆ ಇಲ್ಲಿ ನಾವು ಪಾಲಕನ್ನು ತಗೊಂಡಿದ್ದೀವಿ. ಅದರ ಜೊತೆ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಅರವೆ ಸೊಪ್ಪನ್ನು ತಗೊಂಡಿರೋದು. ನಿಮ್ಮ ಹತ್ರ ಎಷ್ಟು ಕ್ವಾಂಟಿಟಿ ಇದೆ ಅಷ್ಟು ಕ್ವಾಂಟಿಟಿ ಇಲ್ಲಿ ನೀವು ಸೊಪ್ಪನ್ನು ತಗೋಬೇಕು.
ದಂಟು ಸೊಪ್ಪು ಕೂಡ ತಗೊಬೋದು,
ನೋಡಿ, ದೊಂಟನ್ನು ಹಾಕೋಬೇಕಂತೆ. ಇದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ನಡೆಯುತ್ತಲ್ಲ.
ನಡೆಯುತ್ತೆ. ಇಷ್ಟು ಸೊಪ್ಪಲ್ಲೂ ಮಾಡ್ಕೊಬೋದು, ಅರವೆ ಸೊಪ್ಪಿಲ್ಲ ಅಂದರೂ ಕೂಡ ಮಾಡ್ಕೋಬೋದು.
ಸೊ ಇವಾಗ ಇದೆಲ್ಲ ಸೊಪ್ಪನ್ನು ನಾವು ತೊಳೆಯೋದು ಬಿಟ್ಟು ಕಟ್ ಮಾಡಿಬಿಟ್ಟು ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇಲ್ಲಿ ಇವಾಗ 4 ಟೊಮೊಟೊನ ತಗೊಂಡಿದ್ದೀನಿ. ಅದರಲ್ಲಿ 2ಕ್ಕೆ ಈ ಮೇಲ್ಗಡೆ ಇದನ್ನು ತಕ್ಕೊಳ್ತಾ ಇದ್ದೀನಿ. ತೆಗೆದು ಮಧ್ಯಭಾಗಕ್ಕೆ 4 ಭಾಗವಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕಟ್ ಮಾಡಿಕೊಂಡು ನಾವು ಜೀರಿಗೆನ ಸೇರಿಸ್ಕೊಬೇಕು.
ಜೀರಿಗೆ ಟೊಮೆಟೊ ಒಳಗಡೆ ಹಾಕಲಿಲ್ಲ ಅಂದ್ರೆ ನಡೆಯುತ್ತಲ್ಲ.
ನಡೆಯುತ್ತೆ, ಆದರೆ ನಾವು ತೆಗೆದು ರುಬ್ಕೊಳ್ಳುವಾಗ ಜೀರಿಗೆ ಹಿಂಗೆ ಇರುತ್ತೆ.
ಓಕೆ,
ಆವಾಗ ಜೀರಿಗೆನೂ ನೀಟಾಗಿ ಸಿಗುತ್ತೆ, ಸೊಪ್ಪೊಳಗಡೆ ಮಿಕ್ಸ್ ಆಗಲ್ಲ ಆವಾಗ.
ಸೊ ನೋಡಿ, ಇದೊಂದು ಒಳ್ಳೆ ಟಿಪ್ಸ್ ಇದು, ಆಮೇಲೆ ಟ್ರಿಕ್ಕು ಕೂಡ. ಯಾಕಂದರೆ ಜೀರಿಗೆ ನೀವು ಡೈರೆಕ್ಟ್ ಸೊಪ್ಪು ಒಳಗಡೆ ಹಾಕೊಂಡ್ರೆ ಅದನ್ನು ಸೆಪ್ರೇಟ್ ಮಾಡೋಕ್ಕೆ ಟೈಮ್ ತಗೊಳುತ್ತೆ.
ಹೌದು, ಎಲ್ಲ ಸೊಪ್ಪನ್ನು ರುಬ್ಬಬೇಕಾಗತ್ತೆ, ಎಲ್ಲ ಸೊಪ್ಪು ರುಬ್ಬಾರ್ದು.
ಹೌದು ಹೌದು.
ಇವಾಗ ಅದಕ್ಕೇನೆ ಇನ್ನೊಂದು ಟೊಮೊಟೊ ತಗೊಂಡು ಬೆಳ್ಳುಳ್ಳಿನೂ ಸಹ ಇಟ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಬೆಳ್ಳುಳ್ಳಿನ ನಾವು ಇಟ್ಕೊಳ್ಳೋದ್ರಿಂದ ಅದನ್ನು ಕೂಡ ನೀಟಾಗಿ ತೆಗೆದು ಟೊಮೊಟೊನ ರುಬ್ಕೊಬೋದು.
ಸೊ ನೋಡಿ, ಬೆಳ್ಳುಳ್ಳಿನೂ ಕೂಡ ಟೊಮೆಟೊ ಒಳಗಡೆ ಈ ಥರ ಹಾಕೊಳ್ಳಿ. ಇದು ನನಗೂ ಹೊಸ ರೆಸಿಪಿನೇ, ಯಾಕಂದರೆ ಇದು ಹಾಸನದ ರೆಸಿಪಿ. ಈವನ್ ಬೆಂಗಳೂರು ಸೈಡೂ ಈ ಥರ ಮಾಡ್ತಾರೆ ಆಶಾ.
ಹೌದು, ಬೆಂಗಳೂರು ಸೈಡು ಮಾಡ್ತಾರೆ.
ಓಕೆ,
ನೋಡಿ, ಈ ಥರ ನಾನು ಟೊಮೊಟೊನು ರೆಡಿ ಮಾಡಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಟೊಮೊಟೊನ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇಲ್ಲಿ ಒಂದು ಕುಕ್ಕರ್ ಬಾಣಲಿನ ತಗೊಂಡಿರೋದು.
ಇಲ್ಲಿ 1.5 ಬೌಲ್ ಆಗುವಷ್ಟು ತೊಗರಿ ಬೇಳೆ ಇದೆ ಪ್ರತಿಭಾ.
ಹಾಂ,
ಇದು ದೊಡ್ಡ ಬೌಲ್ ಆಗಿರೋದ್ರಿಂದ ನಾವು ಈ ಥರ ಕಾಣಿಸ್ತಾ ಇದೆ. 1.5 ಬೌಲ್ ಆಗುವಷ್ಟು ತೊಗರಿ ಬೇಳೆ ಇದೆ. ನಾವು ಇದನ್ನು ನೀಟಾಗಿ ತೊಳೆದು ಹಾಕೊಳ್ತಾ ಇದ್ದೀನಿ.
ನೋಡಿ, ತೊಗರಿಬೇಳೆನ ಸ್ವಚ್ಛಾಗಿ ತೊಳ್ಕೊಳ್ಳಿ, ಆಮೇಲೆ ಹಾಕೊಳ್ಳಿ. ಕಪ್ ಮೆಜರ್ಮೆಂಟಿಂದ ಅಂದರೆ 1.5 ಕಪ್ ಇದು ತೊಗರಿಬೇಳೆ ಇದೆ.
ನೋಡಿ, 1/4 ಕಪ್ ಆಗುವಷ್ಟು ಹೆಸರು ಬೇಳೆ ಇದೆ. ನಾವು ಎರಡನ್ನೂ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ.
ಎರಡು ಬೇಳೆಗಳನ್ನು ನೀಟಾಗಿ ತೊಳ್ಕೊಂಡು ಹಾಕೊಂಡಿರೋದು.
ನೋಡಿ, ಇವಾಗ ಬೇಳೆ ಮುಳುಗುವಷ್ಟು ನಾವು ನೀರನ್ನ ಹಾಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ಜಾಸ್ತಿ ನೀರು ಹಾಕಬಾರ್ದು. ನೋಡಿ, ಇಷ್ಟು ನೀರು ಹಾಕಿದ್ದೀನಲ್ಲ, ಇಷ್ಟೇ ಸಾಕಾಗುತ್ತೆ. ನೋಡಿ, ಇವಾಗ ಎಲ್ಲ ಸೊಪ್ಪನ್ನು ಕಟ್ ಮಾಡ್ಕೊ ಬಂದ್ವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಸಣ್ಣದಾಗೆ ಕಟ್ ಮಾಡ್ಕೋಬೇಕು ಅಂತ ಏನಿಲ್ಲ, ಮೀಡಿಯಮಾಗಿ ಕಟ್ ಮಾಡ್ಕೊಂಡ್ರೂ ಸಾಕಾಗತ್ತೆ. ನೋಡಿ, ಇಷ್ಟೆಲ್ಲ ಸೊಪ್ಪು ಸೇರೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ. ಊರ ಕಡೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿರ್ತಾರೆ ಪ್ರತಿಭಾ. ಈ ಥರ ಸೊಪ್ಪು ತರಕಾರಿ ಎಲ್ಲ ಫ್ರೆಶ್ಶಾಗಿ ಸಿಗುತ್ತಲ್ಲ.
ಹೌದು, ಈ ಥರ. ಹೌದು, ಅವರೇ ಬೆಳೆದಿರ್ತಾರೆ ಗದ್ದೆಯಲ್ಲಿ ಬೇರೆ.
ಹೌದು, ನೋಡಿ, ಇಷ್ಟೊಂದು ಸೊಪ್ಪು ಸೇರಿಸಿ ಮಾಡಿಕೊಂಡ್ರೆ ಹೆಲ್ದಿಯಾಗಿರ್ಬೋದು.
ನೋಡಿ, ಇವಾಗ ಇಷ್ಟು ಸೊಪ್ಪನ್ನು ನಾವು ಸೇರಿಸ್ಕೊಂಡ್ಮೇಲೆ ನಾವು ಆವಾಗಲೇ ಟೊಮೊಟೊಗೆ ಜೀರಿಗೆ ಸೇರಿಸ್ಕೊಂಬಂದ್ವಲ್ಲ, ಅದನ್ನು ಈ ಥರ ಪಕ್ಕಕ್ಕೆ ಇಟ್ಕೊಬೇಕು. ಬೆಳ್ಳುಳ್ಳಿದನ್ನು ಸಹ ಹಾಗೆ ಇಟ್ಕೊಬೇಕು. ನಾನು ಇನ್ನೊಂದು ಟೊಮೊಟೊ ಕೂಡ ಬೆಳ್ಳುಳ್ಳಿನ ಸೇರಿಸ್ಕೊಂಬಂದಿದ್ದೆ. ನೋಡಿ, ಇವಾಗ ಈರುಳ್ಳಿ.
ಈರುಳ್ಳಿನೂ ಮಧ್ಯದಲ್ಲಿ ಒಂದು 4 ಭಾಗದ ಥರ ಸೀಳ್ಬಿಟ್ಟು ಇಟ್ಕೊಂಡಿರೋದು.
ಹೌದು, ನಾವು ಹುಳಿ ಟೊಮೊಟೊನ 4 ಟೊಮೊಟೊ ಹಾಕೊಂಡಿದ್ದೀವಿ, ಸಣ್ಣ ಸಣ್ಣದಾಗಿದೆ ಅಂತೇಳಿ. ನಾವು ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀವಿ ಖಾರಕ್ಕೆ. ಈ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ ನಾವು ಇಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀವಿ. ಖಾರ ಇದ್ದರೆ ಒಂದು 4 ಮೆಣಸಿನ್ಕಾಯಿ ಹಾಕೊಂಡ್ರೆ ಸಾಕಾಗುತ್ತೆ. ನಾವು ಇನ್ನು ಖಾರದ ಪುಡಿನ ಕೂಡ ಹಾಕಲ್ಲ ಇದಕ್ಕೆ. ನೋಡಿ, ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಕಲ್ಲುಪ್ಪನ್ನ ಸೇರಿಸಿ ಲಿಡ್ಡನ್ನು ಕ್ಲೋಸ್ ಮಾಡಿ 2ರಿಂದ 3 ವಿಸಲ್ನ ತಕ್ಕೊಳ್ತೀನಿ. ಬೇಳೆ ಚೆನ್ನಾಗಿ ಬೆಂದಿರಬೇಕು, ಆವಾಗಲೇ ಚೆನ್ನಾಗಿ ಬರೋದು.
ಇದು ತುಂಬ ಸಾಫ್ಟಾಗಿ ಬೇಯಬೇಕಲ್ಲ ಆಶಾ?
ಹೌದು, ತುಂಬ ಸಾಫ್ಟಾಗಿ ಬೇಯಬೇಕು.
ಓಕೆ, ಸೊ ನೋಡಿ, ವಿಸಲನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 4 ವಿಸಲನ್ನು ತಗೊಂಡು ಬರೋಣ.
ಓಕೆ, 4 ಸಾಕಾಗತ್ತೆ.
ಓಕೆ, ಇದು ವಿಸಲ್ ಆಗೋ ತನಕ ಇಲ್ಲಿ ಇನ್ನೊಂದು ರೆಸಿಪಿನ ನೋಡ್ಕೊಂಡು ಬರೋಣ.
ನೋಡಿ, ಒಂದು ಬಾಣಲಿ ತೊಗೊಂಡಿದ್ದೀವಿ. ಇಲ್ಲಿ 2ರಿಂದ 2.5 ಬೌಲ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಬೌಲಿಂದ 2.5 ಬೌಲ್ ಆಗುವಷ್ಟು ನೀರನ್ನು ನಾನು ತಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಆಗೋದು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕಿ ಚೆನ್ನಾಗಿ ಕುದಿ ಬರೋ ತನಕ ಬಿಟ್ಕೊಬೇಕು. ಸ್ವಲ್ಪ ರಾಗಿ ಹಿಟ್ಟನ್ನು ಸೇರಿಸ್ಕೊಬೇಕು. ನೋಡಿ, ಇಷ್ಟು ರಾಗಿ ಹಿಟ್ಟನ್ನು ಹಾಕಿ ಕುದಿ ಬರೋ ತನಕ ನಾವು ಕುದಿಸ್ಕೊಬೇಕು.
ನೋಡಿ, ನೀರು ತುಂಬ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಫ್ಲೇಮನ್ನು ನಾವು ಸ್ವಲ್ಪ ಲೋಲಿ ಇಟ್ಕೊಳ್ಳೋಣ ಆಶಾ.
ನೋಡಿ, ಇದೇ ಥರ ಕುದಿ ಬರಬೇಕು, ಆವಾಗಲೇ ನಾವು ರಾಗಿ ಹಿಟ್ಟನ್ನು ಸೇರಿಸ್ಕೊಬೇಕು. ನೋಡಿ, ಅದೇ ಬೌಲಲ್ಲಿ ನಾನು ಒಂದು ಬೌಲ್ ತಗೊಂಡಿದ್ದೀನಿ. ಕೆಲವೊಂದು ರಾಗಿ ಹಿಟ್ಟು ಒಂದು ಬೌಲಷ್ಟು ಇಡ್ಸುತ್ತೆ, ಕೆಲವೊಂದು ಸ್ವಲ್ಪ ಕಡಿಮೆ ಇಡ್ಸುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊಬೇಕು. ಒಂದು ನಿಮಿಷ ಬಿಟ್ಬಿಟ್ಟೆ ತಿರುಗಿಸ್ಕೊಬೇಕು.
ಫ್ಲೇಮನ್ನು ಲೋಲಿನ ಇಟ್ಕೋಬೇಕಲ್ಲ ಆಶಾ?
ಹೌದು, ಫ್ಲೇಮ್ ಲೋ ಅಲ್ಲೇ ಇರಬೇಕು.
ಸೊ ಯಾವ ಬಟ್ಲಲ್ಲಿ ನೀವು ರಾಗಿ ಹಿಟ್ಟನ್ನು ತಗೊಂಡಿದ್ದೀರಾ ಅದೇ ಬಟ್ಲಲ್ಲಿ 2.5 ಬಟ್ಲು ನಾವಿಲ್ಲಿ ನೀರನ್ನು ತಗೊಂಡಿರೋದು ಸೇಮು.
ಹೌದು,
ಬಟ್ ಕೆಲವೊಂದೊಂದು ರಾಗಿ ಹಿಟ್ಟು ಜಾಸ್ತಿ ನೀರು ತಗೊಳುತ್ತೆ, ಕೆಲವೊಂದೊಂದು ಕಡಿಮೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ನೋಡಿ, ಇದು ಕರೆಕ್ಟಾಗಿ ಆಯಿತು. ಕೆಲವೊಬ್ಬರಿಗೆ ಮುದ್ದೆ ಗಟ್ಟಿ ತಿಂತಾರೆ ಪ್ರತಿಭಾ.
ಹಾಂ
ನಮ್ಮೂರ ಕಡೆ
ನೋಡಿ, ಮುದ್ದೆ ಆಗೋಷ್ಟರಲ್ಲಿ ಕುಕ್ಕರ್ ವಿಸಲು ಆಯಿತು.
ಹೌದು, ಮೊಸಪ್ಪದ ವಿಸಿಲ್ ಆಗ್ತಾ ಇದೆ. ನೋಡಿ, ನಮ್ಮೂರ ಕಡೆ ಕೆಲವೊಬ್ರು ಗಟ್ಟಿ ಮುದ್ದೆ ತಿಂತಾರೆ. ನಮ್ಮ ದೊಡ್ಡಪ್ಪ ಅವರೆಲ್ಲ ತುಂಬ ಗಟ್ಟಿ ಇರ್ಬೇಕು ಮುದ್ದೆ ಅಂತಾರೆ. ನಮ್ಮಪ್ಪ ಅವ್ರಿಗೆಲ್ಲ ಸಾಫ್ಟ್ ಇರಬೇಕು.
ಓ, ಇದರಲ್ಲೇನೆ ಒಂದು 2 ಥರ ಮಾಡ್ತಾರಲ್ಲ, ಒಂದು ಗಂಜಿ ಮುದ್ದೆ ಅಂತಲೂ ಮಾಡ್ತಾರೆ.
ಹೌದು, ಹಾಂ, ಗಂಜಿ ಮುದ್ದೆನೂ ಮಾಡ್ತಾರೆ. ನೋಡಿ, ಸ್ವಲ್ಪ ಗಟ್ಟಿ ಆದರೆ ಒಂದು ಸ್ವಲ್ಪ ಬಿಸಿನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ನೀಟಾಗಿ ತಿರುಗಿಸ್ಕೊಬೇಕು. ನಾವು ಒಂದೇ ಸರಿ ರಾಗಿ ಹಿಟ್ಟು ಹಾಕೊಂಡ್ವಿ ಗಟ್ಟಿಗಾಯಿತು ಅಂತ ತಲೆ ಕೆಡಿಸ್ಕೊಬಾರ್ದು. ಸ್ವಲ್ಪ ಬಿಸಿ ನೀರು ಹಾಕ್ಕೊಬೇಕು, ತಣ್ಣೀರು ಹಾಕ್ಕೊಬಾರ್ದು. ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ಈ ಥರ ತಿರುಗಿಸ್ಕೊಬೇಕು. ಒಂದು ಗಂಟು ಕೂಡ ಇರಬಾರ್ದು ಆ ಥರ. ಇಷ್ಟು ಮಾಡಿ ನಾವು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಂಡು ಒಂದು 3 ನಿಮಿಷ ಲೋ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೊಬೇಕು. ನೋಡಿ, ಇವಾಗ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀನಿ. ಘಮ ಬರ್ತಾಯಿದೆ ತುಂಬ ಚೆನ್ನಾಗಿ. ನೋಡಿ, ಇವಾಗ ಮತ್ತೊಂದು ಸರಿ ನಾವು ನೀಟಾಗಿ ತಿರುಗಿಸ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ಒಂದು ಗಂಟು ಕೂಡ ಕಾಣಿಸ್ತಾ ಇಲ್ಲ. ಮುದ್ದೆನ ನಾವು ತುಂಬ ಚೆನ್ನಾಗಿ ಬೇಯಿಸ್ಕೊಬೇಕು. ಆವಾಗಲೇ ಅದು ಟೇಸ್ಟು ಬರುತ್ತೆ, ಹೆಲ್ತಿಗೂ ಒಳ್ಳೆಯದು. ನಾವು ಸ್ವಲ್ಪ ಮೆತ್ತ ಮೆತ್ತಗೆ ಬೇಯಿಸ್ಕೊಂಡ್ವಿ ಅಂದರೆ ಹೊಟ್ಟೆ ಕೆಡುತ್ತೆ.
ಓ,
ಹಾಗಾಗಿ ನೀಟಾಗಿ ಬೇಯಿಸ್ಕೊಬೇಕು. ನೋಡಿ, ಕೈಗೆ ಈ ಥರ ಅಂಟಬಾರದು, ಅವಾಗ ಮುದ್ದೆ ಬೆಂದಿದೆ ಅಂತೇಳಿ.
ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹೌದು, ಆಫ್ ಮಾಡ್ಬಿಟ್ಟು ಒಂದು 5 ನಿಮಿಷ ಇಟ್ಬಿಟ್ಟು ಆಮೇಲೆ ಕಟ್ಕೊಬೇಕು.
ಓಕೆ,
ನೋಡಿ, ಮೊದಲು ಕಲ್ಲಿಗೆ ನೀರು ಹಚ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನಾವು ಮಾಡ್ಕೊಂಡ್ವಲ್ಲ ಆ ಹಿಟ್ಟನ್ನು ಹಾಕ್ಕೊಂಡು ಮುದ್ದೆನ ಕಟ್ಕೊಬೇಕು. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಒಂದು ಗಂಟು ಕೂಡ ಇಲ್ಲ, ನೀಟಾಗಿ ಮುದ್ದೆ ಬರುತ್ತೆ. ಕೈ ಬಿಸಿ ಆಗೋದ್ರಿಂದ ಒಂದೊಂದು ಸ್ವಲ್ಪ ನೀರನ್ನು ಹತ್ಕೊಂಡು ನಾವು ಮುದ್ದೆನ ತಿರುಗಿಸ್ಕೊಬೇಕು. ನೋಡಿ, ಈ ಥರ ನಿಮ್ಗೆ ಈ ಸೈಜ್ ಬೇಕಂದರೆ ಈ ಸೈಜ್ ಮಾಡ್ಕೊಬೋದು, ಇನ್ನೂ ಸಣ್ಣಗೆ ಬೇಕಂದರೆ ಇನ್ನೂ ಸಣ್ಣಗೆ ಮಾಡ್ಕೊಬೋದು.
ಕೆಳಗಡೆನೂ ಅಂಟ್ತಾ ಇಲ್ಲ ನೋಡು ಆಶಾ, ಮನೆಗೂ ಅಂಟ್ತಾ ಇಲ್ಲ.
ಹೌದು, ನೋಡಿ, ನಾನು ಇನ್ನೊಂದು ಮುದ್ದೆ ಕೂಡ ಕಟ್ಟೋದು ತೋರಿಸ್ತೀನಿ. ನಾವು ಬಾಣಲಿಲಿ ಮಾಡ್ಕೊಳ್ಳೋದ್ರಿಂದ ನಾವು ಕೆಳಗಡೆ ಕುತ್ಕೊಂಡು ಗಂಟು ಹೊಡ್ಕೊಂಡು ಮತ್ತೆ ಬೇಯಿಸ್ಕೊಬೇಕು ಅನ್ನೋದೇನಿರಲ್ಲ. ನಾವು ಮಕ್ಚೆಕಾಯಲ್ಲಿ ನೀಟಾಗಿ ಮಾಡ್ಕೋಬೋದು.
ಓಕೆ, ಮುದ್ದೆ ಕೋಲೆ ಬೇಕಂತೇನಿಲ್ಲ.
ಏನಿಲ್ಲ, ಮಕ್ಚೆಕಾಯಿಂದನೇ ಮಾಡ್ಕೊಂಬಿಡ್ಬೋದು. ಇವಾಗ ನಾವು ಇಲ್ಲಿರ್ತೀವಿ ಪ್ರತಿಭಾ, ಇಬ್ಬಿಬ್ರಿಗೆ ಮುದ್ದೆ ಮಾಡ್ಕೊಬೇಕು.
ಹೌದು.
ಆವಾಗ ದಪ್ಪ ಪಾತ್ರೆ ಇಡೋದಕ್ಕಿಂತ ಸಣ್ಣ ಬಾಣಲಿಲಿ ಮಾಡ್ಕೊಬೋದು. ನೋಡಿ ನೋಡಿ, ಒಂದು ಬೌಲ್ ರಾಗಿ ಹಿಟ್ಟು ತೊಗೊಂಡಿದ್ವಲ್ಲ, ಅದರಲ್ಲಿ 4 ಮುದ್ದೆ ರೆಡಿಯಾಗಿದೆ.
ಇವಾಗ ಇಲ್ಲೊಂದು ಹಾಟ್ ಬಾಕ್ಸನ್ನು ತಗೊಂಡು ಒಳಗಡೆ ನೀರು ಹಚ್ಕೊಂಡಿರೋದು, ಅದ್ರ ಒಳಗಡೆ ಈ ಥರ ಮುದ್ದೆನ ಹಾಕ್ಕೊಂಡು ಮುಚ್ಚಿಬಿಟ್ಟು ಇಟ್ಬಿಟ್ರೆ ಆಶಾ, ನಮ್ಮ ಮಸೊಪ್ಪು ಆಗೋತನ ಬಿಸಿ ಇರುತ್ತಲ್ಲ.
ಹಾಂ ಹೌದು, ಬಿಸಿ ಇರುತ್ತೆ.
ಸೊ ಇವಾಗ ಈ ಥರ ಮುಚ್ಚಿಬಿಡೋಣ. ಸೊ ಇವಾಗ ಮಸೊಪ್ಪಿಂದ ಏನಾಗಿದೆ ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಕುಕ್ಕರ್ ವಿಸಲ್ ಆಗಿ ತಣ್ಣಗಾಗಿದೆ. ಯಾವ ಥರ ಬೆಂದಿದೆ ನೋಡೋಣ ಬನ್ನಿ. ನೋಡಿ ನೋಡಿ, ಇವಾಗ ಟೊಮೊಟೊ ಜೀರಿಗೆ ಹಾಕಿದ್ವಲ್ಲ, ನೋಡಿ ಇವಾಗ ಜೀರಿಗೆ ಟೊಮೊಟೊ ಇತ್ತಲ್ಲ, ಅದನ್ನು ಮಿಕ್ಸಿ ಜಾರ್ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲ ಹಸಿ ಮೆಣಸಿನ್ಕಾಯಿ ಇತ್ತಲ್ಲ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ನೋಡಿ,
ನಾವು ಎಷ್ಟು ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಕೊಂಡಿದ್ದೀವಿ ಎಲ್ಲ ಮಿಕ್ಸಿ ಜಾರಕ್ಕೆ ಹಾಕೋಬೇಕು.
ಹಾಂ, ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಎಲ್ಲ ಹಂಗೆ ಇದೆ ನೋಡಿ, ಪ್ರತಿಯೊಂದು ಹಂಗೆ ಇದೆ.
ಸ್ವಲ್ಪ ಸೊಪ್ಪನ್ನು ತಗೊಂಡು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಎಲ್ಲದನ್ನು ಮಿಕ್ಸಿ ಜಾರ್ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಮಿಕ್ಕಿದ್ದೇನಿದೆ ಅದನ್ನು ಮಸ್ಕೋಬೇಕು. ಈ ಬೇಳೆ ಎಲ್ಲ ಉಳಿದಿರುತ್ತಲ್ಲ, ಅದನ್ನು ನಾವು ನೀಟಾಗಿ ಮಸ್ಕೊಬೇಕು. ದಪ್ಪ ದಪ್ಪದ ಏನಿರೋದು ಅದನ್ನು ಮಾತ್ರ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಂಬರ್ಬೇಕು. ನೋಡಿ, ಮಿಕ್ಕಿರೋ ಬೇಳೆ, ಟೊಮೊಟೊ, ಸೊಪ್ಪು ಎಲ್ಲ ಇದೆಯಲ್ಲ, ಚೆನ್ನಾಗಿ ಕಡ್ಕೋಬೇಕು. ಚೆನ್ನಾಗಿ ಮಸ್ಕೊಂಡಷ್ಟು ತುಂಬ ಚೆನ್ನಾಗಿ ಬರುತ್ತೆ.
ಇದಕ್ಕೆ ನೀರು ಹಾಕೋಬಾರ್ದಾ ಆಶಾ?
ನೀರು ಹಾಕೋಬಾರ್ದು, ಇಷ್ಟರಲ್ಲೇ ಮಾಡಬೇಕು. ಬೇಳೆ ಎಲ್ಲ ಚೆನ್ನಾಗಿ ಮಸ್ಕೊಬೇಕು. ಕೆಲವರು ಫುಲ್ ಎಲ್ಲದನ್ನು ಮಿಕ್ಸಿಗೆ ಹಾಕೊಂಡ್ಬಿಡ್ತಾರೆ ಪ್ರತಿಭಾ, ಅವಾಗ ಸ್ವಲ್ಪ ಅಂಟು ಬರುತ್ತೆ.
ಓ ಹ್ಞೂ ಹ್ಞೂ
ನಾವು ಇದೇ ಥರ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಬಟ್ ಫ್ಲೇವರ್ ಈ ಥರ ಮಾಡ್ಕೊಂಡಿದ್ರೆ ಚೆನ್ನಾಗಿ ಬರುತ್ತಲ್ಲ.
ಹೌದು, ನಾವು ಎಷ್ಟು ಚೆನ್ನಾಗಿ ಕಟ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ.
ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿರೋದಲ್ಲ ಆಶಾ?
ಹೌದು, ಲೋ ಫ್ಲೇಮಲ್ಲಿದೆ ನೋಡಿ. ಈ ಥರ ಚೆನ್ನಾಗಿ ಮಸ್ತಿದೆ ನೋಡಿ. ಬೇಳೆ, ಸೊಪ್ಪು ಎಲ್ಲ ಮಿಕ್ಸ್ ಆಗಿದೆ ನೀಟಾಗಿ. ಇವಾಗ ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ, ಆ ಖಾರನ ಸೇರಿಸ್ಕೊಬೇಕು. ನೋಡಿ, ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕೊಳ್ತಾ ಇದ್ದೀನಿ. ನಾನು ಬಿಸಿ ನೀರನ್ನ ಹಾಕೊಂಡಿದ್ದೀನಿ, ತಣ್ಣೀರು ಬೇಕಾದ್ರೂ ಹಾಕೋಬೋದು. ನೋಡಿ, ಎಲ್ಲದನ್ನು ನೀಟಾಗಿ ತಿರುಗಿಸ್ಕೊಬೇಕು. ನಾವು ಮಿಕ್ಸಿ ಜಾರಲ್ಲಿ ಮಸಾಲೆ ಹಾಕಿದ್ವಲ್ಲ, ಅದನ್ನು ಕೂಡ ಚೆನ್ನಾಗಿ ನಾವು ಕಡ್ಕೊಬೇಕು. ನಾವು ಮಸ್ಕೊಳ್ಳೋದ್ರಿಂದನೇ ತುಂಬ ಟೇಸ್ಟಿಯಾಗಿ ಬರೋದು. ನೋಡಿ, ನಾವು ಇಷ್ಟು ಮಸ್ಕೊಂಡಿರೋದು ಸಾಕಾಗತ್ತೆ. ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನಾವಿವಾಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೆಲ್ಲನ ನೋಡಿ, ನಾವೀಗ ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಕುದಿ ಬರೋ ತನಕ ಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ನಾವು ಮೊದಲು ಸೊಪ್ಪು ಬೇಯ್ಬೇಕಾದ್ರೆ ಕೂಡ ಹಾಕಿದ್ವಲ್ಲ, ಇವಾಗ ಟೇಸ್ಟ್ ನೋಡಿ ಹಾಕೊಬೇಕು. ನಂಗೆ ಸ್ವಲ್ಪ ಕಡಿಮೆ ಅನ್ನಿಸ್ತು ಅಂತ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಗಟ್ಟಿನೇ ಇರಬೇಕು, ತೆಳು ಆದರೆ ಚೆನ್ನಾಗಿರಲ್ಲ. ನೋಡಿ, ಇದನ್ನು ಪಕ್ಕಕ್ಕಿಟ್ಟು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಇವಾಗ ಒಂದು ಸಣ್ಣ ಬಾಣಲಿನ ತೊಗೊಂಡಿದ್ದೀವಿ ಒಗ್ಗರಣೆ ಹಾಕೋಕ್ಕೆ. ಆ ಬಾಣಲಿ ಕಾದ್ಮೇಲೆ ಒಂದು 2-3 ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಎಣ್ಣೆ ಕೂಡ ಕಡಿಮೆ ತಗೊಳುತ್ತೆ. ನೋಡಿ, ಇವಾಗ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಬೆಳ್ಳುಳ್ಳಿನ ಹಾಕೊಬೇಕು. ನಾವು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಹಾಕೊಬೇಕು, ಅವಾಗಲೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಬೇಕು. ಸ್ವಲ್ಪ ಇಂಗು. ನೋಡಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಬೆಳ್ಳುಳ್ಳಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಬೇಕು. ನಿಮ್ಮ ಹತ್ರ ಒಣಮೆಣ್ಸಿನ್ಕಾಯಿ ಇದ್ದರೆ ಅದನ್ನು ಕೂಡ ಹಾಕೊಬೋದು. ಈ Massappu ಪ್ರತಿಭಾ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಅನ್ನ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಸೂಟ್ ಆಗುತ್ತೆ.
ಚೆನ್ನಾಗಿರುತ್ತೆ. ಹೌದು.
ನೋಡಿ, ಇವಾಗ ಒಗ್ಗರಣೆ ರೆಡಿ ಇದೆ.
ನೋಡಿ, ಇವಾಗ ಒಗ್ಗರಣೆ ಹಾಕೊಂಡಿವೆಲ್ಲನೂ ಬೆಳ್ಳುಳ್ಳಿ ಒಗ್ಗರಣೆನ ಈ ಸೊಪ್ಪದ ಒಳಗಡೆ ಹಾಕೊಳ್ಳೋಣ.
ನಾವು ಮಸೊಪ್ಪು ಮಾಡ್ಬೇಕಾದ್ರೆ ಪ್ರತಿಭಾ ದಪ್ಪ ತಳ ಇರೋ ಪಾತ್ರೆನೇ ತೊಗೊಬೇಕು.
ಹಾಂ,
ಯಾಕೆಂದರೆ ಇಷ್ಟು ತಿಕ್ಕಾಗಿ ಮಾಡ್ತೀವಲ್ಲ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ.
ಹೌದು. ಓಕೆ.
ಸೊ ನೋಡಿ, ರೆಡಿ ಇದೆ.
ಮಸೊಪ್ಪು ಮತ್ತು ಮುದ್ದೆ ಅಟ್ ಎ ಟೈಮ್ ನಾವು ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡಿದ್ರಲ್ಲ.
ಮುದ್ದೆ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಹೇಗೆ ತಿನ್ನೋದು ಅಂತ ನೋಡೋಣ ಬನ್ನಿ.
ಹೌದು.
ನಾವೀಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀವಿ.
ನೋಡಿ, ಇವಾಗ ಈ ಸಾಫ್ಟ್ ಮುದ್ದೆನ ಹಾಟ್ ಬಾಕ್ಸಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಇನ್ನೂ ಆದ್ರೂ ಅಷ್ಟೇ ಸಾಫ್ಟಾಗಿದೆ. ಇಲ್ಲಿ ನೋಡಿ, ಇನ್ನೂ ಮುದ್ದೆ ಒಳಗಡೆದು ಹೊಗೆ ಬರ್ತಾ ಇದೆ. ಒಂದೇ ಸರ್ತಿಗೆ ಒಂದು ಕಡೆ ಮಸೊಪ್ಪು ಮತ್ತು ಮುದ್ದೆ ಮಾಡೋದು ತುಂಬ ಈಸಿ ಇದೆ.
ನೋಡಿ ಮೊಸೊಪ್ಪು.
ಮನೆಗೆ ಯಾರಾದರೆ ಬಂದ್ರೂ ಆಶಾ ದಿಢೀರಂತ ಮಾಡ್ಕೋಬೋದು.
ಹೌದು,
ಇದು 10 ನಿಮಿಷದಲ್ಲೇ ಆಗುತ್ತೆ, ಕುಕ್ಕರ್ಗೆಲ್ಲ ಹಾಕಿಬಿಟ್ಟು.
ಸೊಪ್ಪು ಬಿಡಿಸಿ ವಾಶ್ ಮಾಡಿ ಇಟ್ಕೊಂಡ್ರೆ ಸಾಕು, ಬೇಗ ಆಗೋಗುತ್ತೆ.
ಹೌದು.
ನೋಡಿ, ಹಳೆಯ ಕಾಲದ ರೆಸಿಪಿ ಆದರೂ ಹೆಲ್ದಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಈರುಳ್ಳಿನ ತಿಂತಾ ಇದ್ದರೆ ತುಂಬಾ ರುಚಿಯಾಗಿರುತ್ತೆ.
ಓ, ಮಸೊಪ್ಪು ಮುದ್ದೆ ಜೊತೆ ಈರುಳ್ಳಿ ತಿಂತೀರಾ?
ಹೌದು,
ಓ
ಮುದ್ದೆ ಮೇಲೆ ಸ್ವಲ್ಪ ತುಪ್ಪ.
ನೋಡಿ, ತುಪ್ಪ ಹಾಕಿದರೆ ತುಪ್ಪ ಹಂಗೆ ಮೆಲ್ಟ್ ಆಗ್ತಾಯಿದೆ. ಮುದ್ದೆ ಇನ್ನೂ ಬಿಸಿ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಿಮಗೆ ಯಾವ ಥರ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ಹೇಳಿ. ಸೊ ನೋಡಿ, ಇವಾಗ ತುಪ್ಪದ ಮುದ್ದೆ.
ಹಾಂ, ತುಪ್ಪ, ಮುದ್ದೆ, ಮಸೊಪ್ಪು
ಹೌದು, ಅದರೊಳಗಡೆ ಈ ಮಸೊಪ್ಪನ್ನು ಎದ್ಬಿಟ್ಟು, ಸೊ ಮುದ್ದೆನ ಯಾವ ಥರ ತಿನ್ನೋದು ಅಂತ ನಮ್ಮ ಸೈಡದವರಿಗೆ ಹೊಸದ್ದು ಆಶಾ.
ನೋಡಿ. ಹಾಂ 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 ನೋಡು ಪ್ರತಿಭಾ ಟೇಸ್ಟ್.
ಸೊ ಹಾಗಾಗಿಬಿಟ್ಟು ಇದನ್ನು ನೋಡಿ, ಇವತ್ತೇ ಆಶಾನ್ ರೆಸಿಪಿ ಟೇಸ್ಟನ್ನು ನಾನು ನೋಡ್ತಾ ಇದ್ದೀನಿ. ತುಂಬ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಮಸ್ಸೊಪ್ಪು ಅಂತೂ ತುಂಬ ಚೆನ್ನಾಗಾಗಿದೆ ಆಶಾ, ಪರ್ಫೆಕ್ಟಾಗಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮುದ್ದೆನೂ ಅಷ್ಟೇ ಸಾಫ್ಟಾಗಿದೆ, ಬೆಣ್ಣೆ ಥರ ಬಾಯಲ್ಲಿ ಕರ್ಗೋಗುತ್ತೆ, ಅಷ್ಟು ಸಾಫ್ಟಾಗಿ ಆಗಿದೆ. ಆಮೇಲೆ ಇದು ಸೊಪ್ಪಿದೆ ಅಲ್ಲ, ಸೊಪ್ಪು ಬಾಯಲ್ಲಿ ಸಿಗ್ತಾ ಇರಬೇಕಾದ್ರೆ ಒಂಥರ ಬೆಣ್ಣೆ ಥರ ಅನಿಸುತ್ತೆ ತಿನ್ನೋಕೆ.
ಹ್ಞೂ ಹೌದು, ತುಂಬ ಟೇಸ್ಟಿಯಾಗಿದೆ.
ಆ ಮಸ್ದಿರ್ತೀವಲ್ಲ, ಖಾರನೂ ಕರೆಕ್ಟಾಗಿದೆ.
ಹಾಂ ಹಾಂ, ಮುದ್ದೆನೆಲ್ಲೂ ಅಷ್ಟೇ, ಒಂದು ಗಂಟಿಲ್ಲ, ತುಂಬಾ ಚೆನ್ನಾಗಿದೆ.
ಹೌದು.
ಕೆಲವೊಂದು ಸರಿ ಮುದ್ದೆಗೆ ನಾವು ಹಿಟ್ಟು ಹಾಕಿದ ತಕ್ಷಣ ಕೆಲವೊಂದು ಹಿಟ್ಟು ಗಟ್ಟಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಆವಾಗ ಗಟ್ಟಿ ಆಗೋಯ್ತು ಮುದ್ದೆ ಅಂತೀವಿ. ಅದ್ರ ಬದಲು ಒಂದು ಸ್ವಲ್ಪ ಬಿಸಿನೀರು ಹಾಕಿದ್ರೆ ಆವಾಗ ಅದು ಕರೆಕ್ಟಾಗಿ ಆಗುತ್ತೆ. ತಣ್ಣೀರು ಹಾಕಿದ್ರೆ ಮಾತ್ರ ಮುದ್ದೆ ಚೆನ್ನಾಗಿ ಬರಲ್ಲ.
ಹೌದು ಹೌದು. ಬಟ್ ಮುದ್ದೆ ಮಾಡೋ ರೆಸಿಪಿನೂ ತುಂಬ ಈಸಿಯಾಗಿದೆ.
ಹೌದು ಹೌದು
5 ನಿಮಿಷದಲ್ಲಿ ನೀವು ಮುದ್ದೆನೂ ಮಾಡ್ತೀರಾ, 10 ನಿಮಿಷದಲ್ಲಿ ಮಸೊಪ್ಪನ್ನು ಮಾಡ್ತೀರಾ. ಸೊ ಟೋಟಲ್ 15 ನಿಮಿಷದಲ್ಲಿ ನೀವು ಬೇಕಂದರೆ ಒಂದು 50 ಜನಕ್ಕೂ ಆರಾಮಾಗಿ ಈ ಥರ ಅಡುಗೆನ ಮಾಡ್ಕೋಬೋದು.
ಹೌದು.
ಸೊ ನಿಮಗೆ ಈ ಮಸೊಪ್ಪು ಮತ್ತು ಮುದ್ದೆ ರೆಸಿಪಿನ ಯಾವ ಥರ ಅನ್ನಿಸ್ತು ಅಂತ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮಗೆ ಈ ರೆಸಿಪಿ ತುಂಬ ಹೆಲ್ದಿ ಅನಿಸಿದರೆ ಮತ್ತು ನೀವು ಹಾಸನ ಸೈಡ್ದವ್ರು ಇದ್ದರೆ ನಮ್ಮ ವಿವರ್ಸು ಅವರು ಕೂಡ ಕಮೆಂಟ್ ಮೂಲಕ ನಮಗೆ ಹೇಳಿ ಈ ರೆಸಿಪಿ ನೀವು ನಿಮ್ಮ ಮನೇಲಿ ಇದೇ ಥರ ಮಾಡ್ತೀರೇನೋ ಅಂತ. ಸೊ ಮತ್ತೆ ಸಿಗೋಣ ನಾವು ಹೊಸ ಹೊಸ ರೆಸಿಪಿ ಜೊತೆ ಎವ್ರಿ ಡೇ, ಅಂದರೆ 2:30ಗೆ ಮಧ್ಯಾಹ್ನಕ್ಕೆ Wishful Aduge Maneಯಲ್ಲಿ ಹೊಸ ರೆಸಿಪಿ ಜೊತೆ. ಇನ್ನೂ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ Wishful Aduge Manege.
Thank you.
Thank you.